ಪಟ್ಟಣದ ಎಸ್ ಎಮ್ ಎನ್ ಪ್ರತಿಭಾ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದು. ಹಾರೂಗೇರಿ ಪಟ್ಟಣದ ಶ್ರೀ ಮಲ್ಲಿಕಾರ್ಜುನ್ ಫೌಂಡೇಶನ್, ಶ್ರೀ ಎಸ್ ಎಂ ನಾರ್ಗೊಂಡ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ ಹಾರೂಗೇರಿ ಕ್ರಾಸ್, ನ್ಯೂಕ್ಲಿಯರ್ ಅಕಾಡೆಮಿ ಬೆಂಗಳೂರು ಇವರ ಸಹಯೋಗದಲ್ಲಿ ಎಸ್ ಎಮ್ ಎನ್ ಪ್ರತಿಭಾ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದು ಒಟ್ಟು ಐವತ್ತು ವಿದ್ಯಾರ್ಥಿಗಳಿಗೆ ಹನ್ನೆರಡು ಲಕ್ಷ ರೂಪಾಯಿ ವಿದ್ಯಾರ್ಥಿ ವೇತನ, ಎಸ್ಎಲ್ಸಿ ತರಗತಿ ವಿದ್ಯಾರ್ಥಿಗಳಿಗೆ ಹಾಗೂ ಪ್ರಥಮ ಬಹುಮಾನ ಹತ್ತು ಜನರಿಗೆ ಐದು ಲಕ್ಷ, ದ್ವಿತೀಯ ಬಹುಮಾನ ಹತ್ತು ಜನರಿಗೆ ಮೂರು ಲಕ್ಷ, ತೃತೀಯ ಬಹುಮಾನ ಹತ್ತು ಜನರಿಗೆ ಎರಡು ಲಕ್ಷ, ಚತುರ್ಥ ಬಹುಮಾನ ಹತ್ತು ಜನರಿಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ, ಐದನೇ ಬಹುಮಾನ ಹತ್ತು ವಿದ್ಯಾರ್ಥಿಗಳಿಗೆ ಎಪ್ಪತ್ತೈದು ಸಾವಿರ, ಈ ರೀತಿ ಬಹುಮಾನಗಳನ್ನು ಕೊಡಲಾಗುವುದು ಎಂದು ಸಂಸ್ಥೆಯ ಅಧ್ಯಕ್ಷರು ವಿವೇಕ್ ನರಗೊಂಡ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಶೈಲ್ ನಾರ್ಗೊಂಡ, ಚಿಕ್ಕ ಮಕ್ಕಳ ತಜ್ಞ ಹಾಗೂ ಉಪಾಧ್ಯಕ್ಷ ಡಾಕ್ಟರ್ ಗಿರೀಶ್ ನಾರ್ಗೊಂಡ, ಬೆಂಗಳೂರು ನ್ಯೂಕ್ಲಿಯರ್ ಅಕಾಡೆಮಿಯ ಮುಖ್ಯಸ್ಥ ಭಾಷಾ ದೀಪಕ್, ಶ್ರೀನಿವಾಸ್ ಅವಣ್ಣವ್ರ್, ಪ್ರಾಚಾರ್ಯ ಪ್ರಶಾಂತ ಎಲ್ ಎಚ್ ಹಾಗೂ ಸಂಸ್ಥೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವ್ರ್, U K first news, Raibag.
ಈ ವರ್ಷ ಮೂರನೇ ವರ್ಷ ಟ್ಯಾಲೆಂಟ್ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಈಗ ನಮ್ಮ ಆ, ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಸಾಮಾನ್ಯ ರೈತನ ಮಕ್ಕಳು, ಸಾಮಾನ್ಯ ಬಡತನದಿಂದ ಬಂದಂಥ ಮಕ್ಕಳು, ಅಂಥವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಟ್ಯಾಲೆಂಟ್ ಎಕ್ಸಾಮ್ನ ಕಂಡಕ್ಟ್ ಮಾಡಿ ಆ, ಸುಮಾರು ಆ, ಒಟ್ಟು ಹನ್ನೆರಡು ಲಕ್ಷ ರೂಪಾಯಿಗಳ ಆ, ವಿದ್ಯಾರ್ಥಿ ವೇತನವನ್ನು ನಾವು ನಮ್ಮ ಕಾಲೇಜ್ ವತಿಯಿಂದ ನೀಡ್ತಾ ಇದ್ದೀವಿ. ಆ, ಮೊದಲನೇ ಹತ್ತು ವಿದ್ಯಾರ್ಥಿಗಳಿಗೆ ಐದು ಲಕ್ಷ, ಎರಡನೇ ಹತ್ತು ವಿದ್ಯಾರ್ಥಿಗಳಿಗೆ ಮೂರು ಲಕ್ಷ, ಮೂರನೇ ಹತ್ತು ವಿದ್ಯಾರ್ಥಿಗಳಿಗೆ ಎರಡು ಲಕ್ಷ, ನಾಲ್ಕನೇ ಹತ್ತು ವಿದ್ಯಾರ್ಥಿಗಳಿಗೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ, ಐದನೇ ಆ, ಹತ್ತು ವಿದ್ಯಾರ್ಥಿಗಳಿಗೆ ಎಪ್ಪತ್ತೈದು ಸಾವಿರ. ಈ ರೀತಿ ಆ, ಸುಮಾರು ಹನ್ನೆರಡು ಲಕ್ಷ ರೂಪಾಯಿಗಳ ಆ, ಒಂದು ವಿದ್ಯಾರ್ಥಿ ವೇತನವನ್ನು ನಾವು ಆ, ನಮ್ಮ ಶಾ ಕಾಲೇಜ್ ವತಿಯಿಂದ ನೀಡ್ತಾ ಇದ್ದೀವಿ. ಆ, ಮತ್ತು ಆ, ಸುಮಾರು ಮೂವತ್ತು ಮಕ್ಕಳನ್ನು, ಬಡತನ ರೇಖೆಗಿಂತ ಕಡಿಮೆ ಇರತಕ್ಕಂಥ ಮಕ್ಕಳನ್ನು, ಎಸ್ ಎಸ್ ಎಲ್ ಸಿಯಲ್ಲಿ ತೊಂಬತ್ತೈದಕ್ಕಿಂತ ಹೆಚ್ಚಿಗೆ ಅಂಕಗಳನ್ನು ಪಡೆದಂಥ ಮಕ್ಕಳನ್ನು ನಾವು ಗುರುತಿಸಿ, ಆ, ಯಾರು ಸಿಂಗಲ್ ಪೇರೆಂಟ್ ಅಂದರೆ ತಾಯಿ ಇರ್ತಾಳೆ ತಂದೆ ಇರೋದಿಲ್ಲ, ತಂದೆ ಇರ್ತಾನೆ ತಾಯಿ ಇರೋದಿಲ್ಲ, ಆ ರೀತಿ ಇರ್ತಕ್ಕಂಥ ಆ, ಬಡ ಮಕ್ಕಳಿಗೆ ಆ, ನಾವು ಉಚಿತವಾಗಿ ಶಿಕ್ಷಣವನ್ನು ಕೊಡಬೇಕಂತೇಳಿ ಒಂದು ಆ, ವಿಚಾರವನ್ನು ಇಟ್ಕೊಂಡು ಹೋದ ವರ್ಷ ಕೂಡ ಸುಮಾರು ಮೂವತ್ತು ಮಕ್ಕಳಿಗೆ ನಾವು ಉಚಿತವಾಗಿ ಶಿಕ್ಷಣ ಕೊಟ್ಟಿದ್ದೀವಿ. ಈ ವರ್ಷನೂ ಕೂಡ ಇದನ್ನು ಹೊರತುಪಡಿಸಿ, ಈ ಹನ್ನೆರಡು ಲಕ್ಷ ವಿದ್ಯಾರ್ಥಿ ವೇತನವನ್ನು ಹೊರತುಪಡಿಸಿ ಮೂವತ್ತು ಮಕ್ಕಳಿಗೆ ಉಚಿತ ಶಿಕ್ಷಣವನ್ನು ಕೊಡಬೇಕಂತೇಳಿ ಒಂದು ನಮ್ಮ ತಂದೆಯವರ ಆದೇಶದ ಮೇರೆಗೆ, ನಮ್ಮ ಅಣ್ಣನ ಅಂತ ಗಿರೀಶ್ನ ಅಣ್ಣನ ಒಂದು ವಿಚಾರವನ್ನು ನಾವು ಇಟ್ಕೊಂಡು ಸುಮಾರು ಮೂವತ್ತು ಮಕ್ಕಳಿಗೆ ಉಚಿತ ಶಿಕ್ಷಣವನ್ನು ನೀಡಬೇಕಂತೇಳಿ ಹಮ್ಮಿಕೊಂಡಿದ್ದೀವಿ.
ಸ್ಕಾಲರ್ಶಿಪ್
ಸ್ಕಾಲರ್ಶಿಪ್ ಅಂದರೆ ಒಂದು ವರ್ಷದ ಮೊದಲನೇ ವರ್ಷದ ಫೀಸಲ್ಲಿ ನಾವು ತೊಂಬತ್ತೈದು ಅಂಕಗಳನ್ನು ತೊಗೊಂಡಿರ್ತಾರೆ. ಇವತ್ತು ನಾವು ತೆಗೆದುಕೊಂಡಂಥ ಎಕ್ಸಾಮ್ನಲ್ಲಿ ತೊಂಬತ್ತೈದು, ತೊಂಬತ್ತೆಂಟು, ತೊಂಬತ್ತೊಂಬತ್ತು, ನೂರಕ್ಕೆ ನೂರು ಅಂಕಗಳನ್ನು ತೆಗೆದುಕೊಳ್ಳುವಂಥ ವಿದ್ಯಾರ್ಥಿಗಳು ನಮ್ಮ ಭಾಗದಲ್ಲಿದ್ದಾರೆ. ಅಂಥ ವಿದ್ಯಾರ್ಥಿಗಳನ್ನ ಮೊದಲ ಹತ್ತು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿಕೊಂಡು ಒನ್ ಟೂ ತ್ರೀ ಫೋರ್ ಅಂಥೇಳಿ ಒಂದು ಐದು ಐದು ಭಾಗಗಳನ್ನು ಮಾಡಿಕೊಂಡು ಅದರಲ್ಲಿ ಟಾಪ್ ಮೋಸ್ಟ್ ಯಾರು ಇರ್ತಾರೆ, ಮೊದಲು ಹತ್ತು ಮಕ್ಕಳಿಗೆ ಐದು ಲಕ್ಷ, ಎರಡನೇ ಹತ್ತು ಮಕ್ಕಳಿಗೆ ಮೂರು ಲಕ್ಷ, ಈ ಥರ ಒಂದು ವಿದ್ಯಾರ್ಥಿ ವೇತನವನ್ನು ನಮ್ಮಲ್ಲಿ ಮಾಡ್ತಾಯಿದ್ವಿ. ನೋಡಿ, ಇವಾಗ ಮೊದಲನೇ ಹಂತದ ನಾವು ಅಂದ್ಕೊಂಡಿರಲಿಲ್ಲ ಇಷ್ಟು ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಬರ್ತಾರೆ ಅಂತೇಳಿ. ಇವತ್ತು ಸುಮಾರು ಎರಡು ಸಾವಿರದ ಎಂಟುನೂರ ಎಂಬತ್ತು ಮಕ್ಕಳಿಗೆ ಮೊದಲನೇ ಹಂತದಲ್ಲಿ ಇವಾಗ ಎಕ್ಸಾಮ್ ನಡೀತಾ ಇದೆ. ಇನ್ನೂ ನನ್ನ ಅಂದಾಜು ಒಂದು ಹೊರಗಡೆ ಒಂದು ಮುನ್ನೂರರಿಂದ ನಾಲ್ಕುನೂರು ಮಕ್ಕಳು ವೇಟ್ ಮಾಡ್ತಾ ಇದ್ದಾರೆ. ಇವ್ರದ್ದಾದ ತಕ್ಷಣ ಅವರಿಗೆ ಕೂಡ ಒಂದು ಎಕ್ಸಾಮ್ನ ಕಂಡಕ್ಟ್ ಮಾಡುವಂಥ ವ್ಯವಸ್ಥೆಯನ್ನು ಏರ್ಪಾಡು ಮಾಡಿದ್ದೀವಿ. ಒಟ್ಟು ಮೂರು ಸಾವಿರದ ಮುನ್ನೂರು ಮುನ್ನೂರರಿಂದ ನಾಲ್ಕುನೂರು ಮಕ್ಕಳು ಇವತ್ತು ನಮ್ಮಲ್ಲಿ ಎಕ್ಸಾಮ್ ಬರೀತಾ ಇದ್ದಾರೆ.
ಇದೆಲ್ಲ ನೋಡಿದಾಗ ನಿಮಗೆ ಮತ್ತೆ ಮುಂದಿನ ಸಲ ಹೆಚ್ಚಿನ ತಯಾರಿ ಮಾಡಬೇಕು ಅನ್ನುವಂಥದ್ದು.
ನೋಡಿ, ನನಗೇನು ಅನಿಸುತ್ತೆ, ಇವತ್ತು ನನ್ನ ಒಂದು ನನ್ನ ತಂದೆ ನನ್ನ ಕುಟುಂಬದ ಒಂದು ಕನಸು ನನಸಾಗುವುದಕ್ಕೆ ಬಹಳ ಸಮೀಪದಲ್ಲಿ ಇದ್ದೀವಿ ಅಂತೇಳಿ ನಾವು ತಿಳ್ಕೊಂಡಿದ್ದೀನಿ. ಯಾಕಂದರೆ ಇವತ್ತು ಇವತ್ತು ಬಂದಂಥ ವಿದ್ಯಾರ್ಥಿಗಳು ನೋಡಿದ್ರೆ ನಾವು ನಮ್ಮ ಕನಸು ನನಸಾಗಲಿಕ್ಕೆ ಭಾಳ ಹತ್ತಿರದಲ್ಲಿ ಇದ್ದೀವಿ ಅಂತೇಳಿ ನಾನು ಅನ್ಕೋತೀನಿ.
ನಿಮ್ಮ ಸಂಸ್ಥೆಯ ಮುಂದಿನ ತಯಾರಿ?
ಮುಂದಿನ ತಯಾರಿ ನೋಡಿ, ಈ ಹಾರೂಗೇರಿ ಭಾಗದ ಜನರ ಒಂದು ಆಶೀರ್ವಾದದಿಂದ, ದೇವರಕೊಂಡನ ಅಜ್ಜನ ಆಶೀರ್ವಾದದಿಂದ ಇಲ್ಲಿ ಒಂದು ಒಳ್ಳೆಯ ಆಸ್ ಆಸ್ಪತ್ರೆಯನ್ನು ಕೂಡ ನಾವು ಒಳ್ಳೆಯ ಒಂದು ವಿಚಾರದಲ್ಲಿ ಇಟ್ಕೊಂಡು ಒಳ್ಳೆಯ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ಐದು ಆರು ವರ್ಷಗಳಿಂದ ನಾವೊಂದು ಒಳ್ಳೆಯ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅದನ್ನು ಜನರು ಒಪ್ಕೊಂಡು ನಮ್ಮಲ್ಲಿ ಸುಮಾರು ಈಗ ಹನ್ನೆರಡು ನೂರು ಹದಿಮೂರು ನೂರಕ್ಕಿಂತ ಜಾಸ್ತಿ ಮಕ್ಕಳು ನಮ್ಮಲ್ಲಿ ಓದ್ತಾ ಇದ್ದಾರೆ. ಇದನ್ನು ಒಂದು ವಿಚಾರ ಇಟ್ಕೊಂಡು ಅಥಣಿಯಲ್ಲಿ ಕೂಡ ಬರುವಂಥ ಶೈಕ್ಷಣಿಕ ವರ್ಷದಲ್ಲಿ ಅಥಣಿಯಲ್ಲಿ ಕೂಡ ಇನ್ನೊಂದು ಎಸ್ ಎಮ್ ನಾರ್ಗೊಂಡ್ ಇಂಟರ್ನ್ಯಾಷನಲ್ ಅಂಥೇಳಿ ಒಂದು ಸ್ಕೂಲನ್ನು ಪ್ರಾರಂಭ ಮಾಡ್ಬೇಕಂತೇಳಿ ಒಂದು ವಿಚಾರ ಇಟ್ಕೊಂಡು ಅಲ್ಲಿ ಕೂಡ ನಾಳೆನೇ ಒಂದು ನಮ್ಮದು ಕಟ್ಟಡ ಭೂಮಿ ಪೂಜೆಯನ್ನು ನಾಳೆನೇ ಮಾಡ್ತಾ ಇದ್ವಿ, ನಾಳೆಯಿಂದ ಶುರು ಮಾಡ್ತಾ ಇದ್ವಿ. ಈ ಹಾರೂಗೇರಿ ಹಾಗೂ ತಮ್ಮೆಲ್ಲರ ದೇವರಕೊಂಡನ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತೇಳಿ ನಾನು ಆಶಿಸ್ತೀನಿ.
ಮಾನ್ಯ ಶಾಸಕರಾಗಿರುವ ಲಕ್ಷ್ಮಣ್ ಸವದಿಯವರು ನಿಮ್ಮ
ನೋಡಿ, ಅವ್ರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಯಾಕಂದರೆ ಅವರು ನನ್ನ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನನ್ನ ಬೆನ್ನೆಲುಬಾಗಿ ಯಾವುದೇ ಕೆಲಸಕ್ಕೆ ಹೋದ್ರೂ ಯಾವುದೇ ನನಗೆ ಬೆನ್ನು ತಟ್ಟಿ ಕೆಲಸ ಮಾಡಿಸುವಂಥ ಕೆಲಸ ಅವರು ಮಾಡ್ತಿದ್ದಾರೆ. ಹೇಗೆ ಈ ಬಬ್ರುವಾಹನ ಸಿನಿಮಾದಲ್ಲಿ ಒಂದು ದೃಶ್ಯ ಬರುತ್ತೆ, ಅದನ್ನು ಜ್ಞಾಪಿಸ್ಕೊಳ್ಳೋಕ್ಕೆ ಈ ಸಂದರ್ಭದಲ್ಲಿ ನಾನು ಇಚ್ಛೆ ಪಡ್ತೀನಿ.
ಬಬ್ರುವಾಹನ ಮತ್ತು ಅರ್ಜುನಿಗೆ ವಾದ ವಿವಾದ ನಡೆಯುವ ನಡೆಯುವಂಥ ಸಂದರ್ಭದಲ್ಲಿ ಬಬ್ರುವಾಹನ ಒಂದು ಮಾತು ಹೇಳ್ತಾನೆ, ಆ ನಿನ್ನ ಕೃಷ್ಣನನ್ನು ಬಿಟ್ಟು ಬಂದ ನಿನಗೆ ನೀನು ನನಗೆ ತೃಣಕ್ಕೆ ಸಮಾನ ಅಂತೇಳಿ ಒಂದು ಒಂದು ಸಂಭಾಷಣೆ ಬರುತ್ತೆ. ಆ ಸಂಭಾಷಣೆ ಹಾಗೆ ನಮಗೆ ಆ, ಲಕ್ಷ್ಮಣ ಸವದಿಯವರು ನನಗೆ ನನ್ನ ವೈಯಕ್ತಿಕವಾಗಿ ನನಗೆ ಕೃಷ್ಣನ ಥರ ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿಚಾರವನ್ನು ಹಂಚ್ಕೋತೀನಿ.
ತಮ್ಮ ಹೆಸರು?
ವಿವೇಕ್ ನಾರ್ಗೊಂಡ್.
Thank you sir.
ಆಗುತ್ತೆ ಜಾಯಿಂಟ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಅಂತ. ಈ ತರ ಎಕ್ಸಾಮ್ಸ್ ಎಲ್ಲ ಕೊಡ್ಬೋದು ಸರ್. ಇದು ಎಲ್ಲ ಎಕ್ಸಾಮ್ಸ್ ಕೊಡ್ಬೇಕು ಅಂದ್ರೆ ತುಂಬಾ ಕಷ್ಟ ಅಲ್ವಾ? ಕಷ್ಟ ಏನಿಲ್ಲ, ಇದು ಎಲ್ಲ ತುಂಬಾ ಈಸಿ. ಬಟ್ ಪ್ರಾಬ್ಲಮ್ ಏನಂದ್ರೆ ನಿಮ್ಗೆ ಬೇಕಾಗಿದ್ದು right guidance, right teachers, right environment, right campus. ಈ ಕ್ಯಾಂಪಸ್ ಯಾಕೆ ಮುಖ್ಯ?
ಎಜುಕೇಶನ್ ಕೊಡ್ತಾ ಇದ್ದೀವಿ. ಅದೇ ರೀತಿ ನಾವು ಈ ವರ್ಷ ಹನ್ನೆರಡು ಲಕ್ಷ ಒಂದು ಆ, ವಿದ್ಯಾರ್ಥಿ ವೇತನವನ್ನು ಇಟ್ಕೊಂಡು ಆ, ಒಂದು ಒಳ್ಳೆ ಎಲ್ಲರಿಗೂ ಆ, ನಮ್ಮ ಭಾಗದ ಮಕ್ಕಳಿಗೆ ಸಿಗಲಿ ಅಂತೇಳಿ ಒಂದು ವಿಚಾರ ಇಟ್ಕೊಂಡು ಇದೊಂದು ಪ್ಲ್ಯಾನ್ ಮಾಡಿಕೊಂಡು ಇದು ತಮಗೆಲ್ಲರಿಗೂ ಅದೊಂದು ಸ- ಸದಾವಕಾಶ ಅಂತೇಳಿ ಹೇಳ್ತೀನಿ. ಹಾಗೆ ಈಗ ಬ್ರಿಡ್ಜ್ ಕೋರ್ಸ್ ಅದು ಹೇಳಿದ್ರು ನಿಮಗೆಲ್ಲ, ಬ್ರಿಡ್ಜ್ ಕೋರ್ಸ್ ಫ್ರೀಯಾಗಿ ಬ್ರಿಡ್ಜ್ ಕೋರ್ಸ್ ಕೊಡ್ತೀವಿ, ಒಳ್ಳೆ ಒಂದು ಎಜುಕೇಶನ್ ಕೊಡ್ತೀವಿ. ಸುಮಾರು ಈ ಪಿ ಯು ಸಿ ಸೆಕೆಂಡ್ ಇಯರಲ್ಲಿ ನಲವತ್ತಾರು ಜನ ಮಕ್ಕಳಿದ್ದಾರೆ. ಈಗ ಹೇಳಿದ್ದಾರೆ ನ್ಯೂಕ್ಲಿ ಅಕಾಡೆಮಿದವರು ನಮಗೆ ಐದು.
ಯಾಕೆ? ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. Students who take up commerce, commerce ಯಾರು ತಗೊಂತಾರೆ? ಯಾಕೆ ತಗೊಂತಾರೆ? ಒಂದು ಕೋರ್ಸ್ ಬಿ ಕಾಮ್ ಅಂತ ಒಂದು ಕೋರ್ಸ್ ಇರುತ್ತೆ, ಅದಕ್ಕೆ ಅಂತ ಕಾಮರ್ಸ್ ತಗೊಂತಾರೆ. ಬಿ ಕಾಮ್ ಯಾಕೆ ತಗೊಂತಾರೆ? ಕಾಮರ್ಸ್ ಅಂದ್ರೆ ಸೈನ್ಸ್ ಕಷ್ಟ ಅಂತ ಕಾಮರ್ಸ್ ತಗೊಂತಾರೆ. ಬಟ್ ಕಾಮರ್ಸ್ ಬಿ ಕಾಮ್ ಆದ ನಂತರ ಸೇಮ್ ನೀಟ್ ಎಕ್ಸಾಮ್ ತರ ಇನ್ನೂ ಒಂದು ಎಕ್ಸಾಮ್ ಇರುತ್ತೆ, ಸಿ ಎ ಅಂತ. ಸಿ ಎ ಆಗ್ಬೇಕು ಅಂತಂದ್ರೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಇರುತ್ತೆ. ಸುಮಾರು ಸ್ಟೂಡೆಂಟ್ಸ್ ಏನ್ ಅನ್ಕೊಂತಾರೆ, ಪೇರೆಂಟ್ಸ್ ಏನ್ ಅನ್ಕೊಂತಾರೆ ಅಂದ್ರೆ ಸೈನ್ಸ್ ಕಷ್ಟ ಇದ್ರೆ ಕಾಮರ್ಸ್ ತಗೊಂಬಿಡಿ. ಬಟ್ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಕಾಮರ್ಸು ಅಷ್ಟು ಸುಲಭ ಅಲ್ಲ. ಕಾಮರ್ಸ್ ಅಲ್ಲೂ ಕಾಂಪಿಟೇಟಿವ್ ಎಕ್ಸಾಮ್ ಇರುತ್ತೆ. ಲಾಸ್ಟ್ ಅಕಾಡೆಮಿಕ್ ಇಯರ್ದು ಸಿ ಎ ಚಾರ್ಟೆಡ್ ಅಕೌಂಟೆಂಟ್ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಆಗುತ್ತೆ. ಅದರಲ್ಲಿ ಪಾಸಿಂಗ್ ಪರ್ಸೆಂಟೇಜು ಸಿ ಎ ಎಕ್ಸಾಮ್ದು ಬರೀ ತ್ರೀ ಪರ್ಸೆಂಟ್ ಇತ್ತು.